Hi hello, welcome back to Ashok Agri Studio. ರೈತ ಮಿತ್ರರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ashok agro studio. So ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಏನಪ್ಪ ಅಂತ ಅಂದರೆ, ಹಸು ಮತ್ತು ಎಮ್ಮೆಗಳು, ಕರು, ಕುರಿ, ಮೇಕೆಗಳು ಇವುಗಳಲ್ಲಿ ಲಿವರ್ ಟಾನಿಕ್ನ ಅವಶ್ಯಕತೆ ಇದೆಯಾ? ಲಿವರ್ ಟಾನಿಕನ್ನು ನಾವು ಕೊಡಬೇಕಾ ಬೇಡವಾ? ಇಷ್ಟಕ್ಕೂ ಲಿವರ್ ಟಾನಿಕನ್ನು ಯಾಕೆ ಕೊಡಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು, ಎಷ್ಟು ದಿನ ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಹೇಳ್ತಾ ಹೋಗ್ತೀನಿ. ಸೊ ಮೇನ್ಲಿ ಟಾಪಿಕಲ್ಲಿ ಲಿವರ್ ಟಾನಿಕ್ನ ಅವಶ್ಯಕತೆ ಏನಿದೆ, liver tonic ಯಾಕೆ ಕೊಡಬೇಕು, ಅದರ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದು ಮೇನ್ಲಿ ನೋಡಬೇಕು ನಾವು. ಸೊ ಶಾಸ್ತ್ರೀಯವಾಗಿ ಹೇಳೋದಾದರೆ ಲಿವರ್ ಟಾನಿಕ್ಕು ಆರೋಗ್ಯವಂತವಾಗಿರ್ತಕ್ಕಂತಹ ಹಸು, ಕುರಿ, ಮೇಕೆ, ಕರುಗಳಾಗ್ಬೋದು, ಕುರಿಗಳಾಗ್ಬೋದು, ಇವುಗಳಲ್ಲಿ ಲಿವರ್ ಟಾನಿಕ್ನ ಅವಶ್ಯಕತೆ ಇಲ್ಲ. ಆರೋಗ್ಯವಂತವಾಗಿರುವಂತಹ ಈ ಒಂದು ಪಶುಗಳಲ್ಲಿ ಲಿವರ್ ಟಾನಿಕ್ನ ಅವಶ್ಯಕತೆ ಇಲ್ಲ. ಹಾಗಾದರೆ ಲಿವರ್ ಟಾನಿಕ್ಕು ಯಾವ ಸಂದರ್ಭದಲ್ಲಿ ಅವಶ್ಯಕತೆ ಬೀಳುತ್ತೆ ಅನ್ನೋದನ್ನು ನಾವು ಮೇನ್ಲಿ ನೋಡೋದಾದರೆ, ಫಸ್ಟ್ ಪಾಯಿಂಟು, ನಮ್ಮ ಒಂದು ಪ್ರಾಣಿ ಪಶುಗಳು ಅಥವಾ ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ಕರುಗಳಾಗ್ಬೋದು, ದೊಡ್ಡ ಹಸುಗಳು, ಎಮ್ಮೆಗಳು, ಇವುಗಳು ಅನಾರೋಗ್ಯದಿಂದ ಬಳಲಿ ತುಂಬ ಸುಸ್ತಾದಂಥ ಸಂದರ್ಭದಲ್ಲಿ, ಅಂದರೆ ಸುಸ್ತಾಗಿಬಿಟ್ಟು ಅವು ಮೇವನ್ನು ಮೇಯಲಿಕ್ಕೆ ಸಾಧ್ಯವಾಗದೇ ಇದ್ದಂಥ ಸಂದರ್ಭದಲ್ಲಿ ಖಂಡಿತ ನೀವು ಲಿವರ್ ಟಾನಿಕನ್ನು ಕೊಡಲೇಬೇಕಾಗುತ್ತೆ. ಯಾಕೆ ಅಂತ ಅಂದರೆ, ಆ ಒಂದು ಜೀರ್ಣಕ್ರಿಯೆ ಅನ್ನೋದು ಸರಿಯಾಗಿ ನಡೀದೇ ಇದ್ದಂಥ ಸಂದರ್ಭದಲ್ಲಿ liver tonic ಹಾಕಿದಾಗ ಆ ಒಂದು ಎಂಜೈಮ್ಸ್ ಅಂದರೆ ಲಿವರಲ್ಲಿ ನಡೆಯುವಂಥ ಒಂದು ಕ್ರಿಯೆಗಳು ಸ್ಟಾಪ್ ಆದಾಗ, ನಿಂತಾಗ ಈ ಒಂದು ಲಿವರ್ ಟಾನಿಕ್ಕು ಆ ಒಂದು ಕ್ರಿಯೆಯನ್ನು ನಡೆಸ್ಕೊಡೋದ್ರಿಂದ ಖಂಡಿತವಾಗಿ ನೀವು ಆ ಒಂದು ಟಾನಿಕನ್ನು ಕೊಡಬೇಕಾಗುತ್ತೆ. ಪ್ಲಸ್ ನೆಕ್ಸ್ಟ್ ಯಾವ ಸಂದರ್ಭದಲ್ಲಿ ಕೊಡಬೇಕು ಎರಡನೇ ಪಾಯಿಂಟ್ ಅಂದರೆ, ಜೀರ್ಣಕ್ರಿಯೆ ಅಂದರೆ ಹಸುಗಳು ಸೂಕ್ತವಾಗಿ ಮೇವನ್ನು ತಿಂತಾ ಇಲ್ಲ ಅಂತ ಗೊತ್ತಾದಾಗ, ಅವು ಜೀರ್ಣಕ್ರಿಯೆ ಆಗದೇ ಇರೋದ್ರಿಂದ ಆ ಒಂದು ಮೇವನ್ನು ತಿನ್ನದೇ ನಿಲ್ಲಿಸಿರ್ತವೆ. ಅಂಥ ಸಂದರ್ಭದಲ್ಲಿ ಖಂಡಿತ ಒಂದು ಲಿವರ್ ಟಾನಿಕನ್ನು ಕೊಡಬೇಕು. ಆ ಲಿವರಲ್ಲಿ ನಡೆಯುವಂತಹ ಫಂಕ್ಷನ್ಸ್ ಏನೆಲ್ಲ ಸಕ್ರಿಯವಾಗಿ ನಡೀದೆ ಸ್ಟಾಪ್ ಆಗಿರುತ್ತೋ ಅಂಥ ಸಂದರ್ಭದಲ್ಲಿ ನಾವು liver tonic ಕೊಟ್ಟರೆ ಖಂಡಿತ ಅದು ಸೂಕ್ತ ಅನಿಸುತ್ತೆ. ಒಂದು ವೇಳೆ ಆರೋಗ್ಯವಂತವಾಗಿರ್ತಕ್ಕಂಥ ಹಸುಗಳಲ್ಲಿ ಆ ಒಂದು ಲಿವರ್ ಆ ಥರ ಆ ಒಂದು ಕರುಳು ಇನ್ನೊಂದರಲ್ಲಿ ಆ ಒಂದು ಎಂಜೈಮ್ಸ್ ಏನು ಮಾಡ್ತಾವೆ, ಅವು ಕೆಲಸವನ್ನು ನಾವು ಮಾಡ್ತಿದ್ದಾಗ ಆ ಒಂದು ಆಹಾರ ಸರಾಗವಾಗಿ ಸಾಗುತ್ತೆ, ಜೀರ್ಣಕ್ರಿಯೆ ಅನ್ನೋದು ಸರಾಗವಾಗಿ ನಡೆಯುತ್ತೆ. ಅಂಥ ಸಂದರ್ಭದಲ್ಲಿ ಲಿವರ್ ಟಾನಿಕ್ನ ಅವಶ್ಯಕತೆ ಇಲ್ಲ. ಮತ್ತು ನೆಕ್ಸ್ಟ್ ಇನ್ಯಾವ ಟೈಮಲ್ಲಿ ಕೊಡಬೇಕು ಅಂತ ಅಂದರೆ, ತುಂಬ ದೂರದಿಂದ ನಾವು ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಪ್ರಾಣಿಗಳನ್ನು ತಂದಾಗ, ಫಾರ್ ಎಕ್ಸಾಂಪಲ್ ನಾವೀಗ ಕರ್ನಾಟಕ, ಪಂಜಾಬ್, ಹರಿಯಾಣ, ಗುಜರಾತ್ ಈ ಕಡೆಯಿಂದ ನಾವೇನಾದರೂ ಲಾರಿಗಳಲ್ಲಿ ಇನ್ನೊಂದರಲ್ಲಿ ಇನ್ನೊಂದರಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಈ ಒಂದು ದೂರದ ಪ್ರಯಾಣ ಮಾಡಿದ ಸಂದರ್ಭದಲ್ಲಿ ಖಂಡಿತ ನಾವು ಆ ಒಂದು ಪಶುಗಳಿಗೆ liver tonic ಕೊಡಬೇಕು. ಅಲ್ಲಿ ಒಂಥರ ಡಿಹೈಡ್ರೇಷನ್ ಆದಂತೆ ಆಗಿಬಿಟ್ಟು ಆ ಒಂದು ಎಂಜೈಮ್ಸು ವರ್ಕ್ ಮಾಡ್ದಲೇ ನಿಂತಾಗ, ಸುಸ್ತಾದಾಗ liver tonic ಕೊಟ್ಟರೆ ಅದು ಸೂಕ್ತವಾಗಿ ಕೆಲಸ ಮಾಡುತ್ತೆ. ಸೊ ಇದು ಆ ಒಂದು ಸಂದರ್ಭದಲ್ಲಿ ಕೊಡ್ತಕ್ಕಂಥದ್ದು. ಮತ್ತೊಂದು ಅಂಶ ಏನು ಅಂತ ಅಂದರೆ, ಡಿವಾರ್ಮಿಂಗ್ ಮಾಡಿದಂಥ ಸಂದರ್ಭದಲ್ಲಿ, ಕೆಲವು ಲಸಿಕೆಗಳನ್ನು ಹಾಕಿಸಿದಂಥ ಸಂದರ್ಭದಲ್ಲಿ ಲಿವರ್ ಟಾನಿಕನ್ನು ಕೊಡಬೇಕಾಗುತ್ತೆ. ಡಿವಾರ್ಮಿಂಗ್ ಮಾಡಿಸಿ ಅಂತಂದರೆ ಮಾಡಿಸಿ 2 ದಿನ 3 ದಿನದ ನಂತರ. ಸೊ ಅದು ತುಂಬಾ ಸುಸ್ತಾಗಿದೆ ಅನಿಸಿದಾಗ, ಮೇವು ತಗೊಳ್ಳೋದು ಕಡಿಮೆ ಆದಾಗ ನಾವು ಖಂಡಿತ ಲಿವರ್ ಟಾನಿಕನ್ನು ಕೊಡಬೇಕು. ಲಸಿಕೆಗಳಾಕಿಸಿದಾಗ ಮತ್ತು ಡಿವಾರ್ಮಿಂಗ್ ಮಾಡಿದಾಗ. ಸೊ ಇಷ್ಟು ಸಂದರ್ಭದಲ್ಲಿ ಲಿವರ್ ಟಾನಿಕನ್ನು ಕೊಡಬೇಕೇ ಹೊರತು ಆರೋಗ್ಯವಂತವಾಗಿರ್ತಕ್ಕಂತಹ ಯಾವುದೇ ಪ್ರಾಣಿ ಪಶುಗಳಿಗೆ ಇದರ ಅವಶ್ಯಕತೆ ಇರೋದಿಲ್ಲ. ಯಾಕೆಂತಂದರೆ ಅದರ ಒಂದು ಕ್ರಿಯೆ ನೀಟಾಗಿ ನಡೀತಾ ಇರುತ್ತೆ, ಎಲ್ಲ ಎಂಜೈಮ್ಸು ಫಂಕ್ಷನ್ಸ್ ನಡೀತಾ ಇರೋದ್ರಿಂದ ನಾವು ಯಾವುದೇ ಲಿವರ್ ಟಾನಿಕ್ನ ಅವಶ್ಯಕತೆ ಇರೋದಿಲ್ಲ ಆ ಸಂದರ್ಭದಲ್ಲಿ. ಬಟ್ ಈ ಒಂದು 4 ಸಂದರ್ಭದಲ್ಲಿ ಮಾತ್ರ ಆ ಒಂದು ಲಿವರ್ ಟಾನಿಕನ್ನು ಕೊಡಬೇಕಾಗುತ್ತೆ. ಹಾಗಾದರೆ ಇದನ್ನು ಯಾವ ಒಂದು ಲಿವರ್ ಟಾನಿಕ್ ಬೆಸ್ಟು ಅನ್ನೋದನ್ನು ನೋಡೋದಾದರೆ, ಸೊ ನಾನು ನಿಮಗೆ ನೋಡ್ತಾ ಇದ್ದೀನಿ ಬ್ರುಟಾನ್ ಅಂತಕ್ಕಂಥದ್ದೊಂದು ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಬ್ರುಟಾನ್ ಇದು ಸಹ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಹಿಮಾಲಯದವರ ಲೀವ್ 52, ಸೊ ಇದನ್ನು ಸಹ ಚೆನ್ನಾಗಿ ಕೆಲಸ ಮಾಡುತ್ತೆ, ಇದನ್ನು ಕೊಡ್ಬೋದು. ಹಾಗಾದರೆ ಇದನ್ನು ಎಷ್ಟು ಕೊಡಬೇಕು ಅನ್ನೋದನ್ನು ನೋಡೋದಾದರೆ, ದೊಡ್ಡದಾದಂತಹ ಹಸುಗಳು ಮತ್ತು ಎಮ್ಮೆಗಳಲ್ಲಿ 50 ml ಅದನ್ನು ಕೊಡಬಹುದು. ಕರುಗಳಿಗೆ ಮೇಕೆ ಎಮ್ಮೆ ಕರುಗಳಿಗೆ ಮತ್ತು ಕುರಿ ಮೇಕೆಗಳಿಗೆ ಒಂದು 25 ml, ಪಡ್ಡೆಗಳು ಅಂದರೆ ನಡು ವಯಸ್ಸಿನಲ್ಲಿರ್ತಕ್ಕಂಥವರಿಗೆ ಒಂದು 25 ml ನಾವು ಕೊಡಬಹುದು. ಸೊ ಯಾವ ರೀತಿ ಕೊಡಬೇಕು ಅಂತಂದರೆ, ಸಿರೇಂಜಿನ ಮುಖಾಂತರ ನೇರವಾಗಿ ನೀವು ಬಾಯಿಯಲ್ಲಿ ಇದನ್ನು ಇಂಜೆಕ್ಟ್ ಮಾಡ್ಬೋದು, ಅಂದರೆ ಬಾಯಿಗೆ ಹಾಕ್ಬೋದು. ಇಲ್ಲ ನಾವು ಪಶುಗಳಾದರೆ ದಾಣ ಕೊಡ್ತೀವಿ, ದಾಣಿ ಮಿಶ್ರಣ ಕೊಡ್ತೀವಿ ಅಂತಂದು ಇದ್ದಾಗ ನೀವು ದಾಣದಲ್ಲಿ ಮಿಕ್ಸ್ ಮಾಡಿ ಈ ಒಂದು ಟಾನಿಕ್ಸನ್ನು ಕೊಡ್ಬೋದು, ಲಿವರ್ ಟಾನಿಕ್ಸನ್ನು. ಹಾಗಾದರೆ ಎಷ್ಟು ದಿನದ ತನಕ ಕೊಡಬೇಕಿದು ಅಂತ ಅಂದರೆ 5 to 10 days is enough. 5ರಿಂದ 10 ದಿವಸ ಸಾಕು ಈ ಒಂದು ಲಿವರ್ ಟಾನಿಕ್ಕು. ಸೊ ತದನಂತರ ಅದರ ಒಂದು ಕೆಲಸ ಅದು ತಾನಾಗೆ ಸ್ಟಾರ್ಟ್ ಆಗುತ್ತೆ. ಸೊ 5ರಿಂದ 10 ದಿನದವರೆಗೂ ಸಾಕಾಗುತ್ತೆ ಈ ಒಂದು ಟಾನಿಕ್ಕು. ನೆಕ್ಸ್ಟು, ಸೊ ಇಷ್ಟೆಲ್ಲ ನೀವು 5ರಿಂದ 10 ದಿನ ಕೊಟ್ಟ ನಂತರ ಅದನ್ನು ಸ್ಟಾಪ್ ಮಾಡಿದ್ರೂ ಏನೂ ತೊಂದರೆ ಇರೋದಿಲ್ಲ. ನಂತರ ಅದರ ಕೆಲಸ ಅದು ಮಾಡ್ತಾ ಇರುತ್ತೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ಅದು ನಿಮಗೆ ಸೂಕ್ತವಾಗಿ ಮುಟ್ಟಿದೆ ಅನಿಸುತ್ತೆ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಈ ವಿಡಿಯೋ, ಅವರು ಲೈಕ್ ಮಾಡಿ, ಇಷ್ಟ ಆಗದಿರೋರು ಡಿಸ್ಲೈಕ್ ಮಾಡಿ, ಸೊ ತೊಂದರೆ ಇಲ್ಲ. ಸೊ ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದಾರೆ ಅವರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ನೀವು ಆಲ್ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದು ವೇಳೆ ನೀವು ಪರ್ಸ್ನಲೈಸ್ಡ್ ಕ್ಲಿಕ್ ಮಾಡಿದ್ರೆ ಸೊ ಕೆಲವು ನೋಟಿಫಿಕೇಷನ್ ಬರದೇ ಇರಬಹುದು. ಸೊ ನೀವೆಲ್ಲ ಆಲ್ ಕ್ಲಿಕ್ ಮಾಡ್ತೀರಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡೋದನ್ನು ತಪ್ಪದೇ ಲೈಕ್ ಮಾಡಿ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.